ನಾವು ಇಂಡಿಯಾಲಿ ಇರಬೇಕಾದ್ರೆ ಮಾತ್ರನೇ ನಾನು ಸೌತು ನೀನು ನಾರ್ತು ಅಂತ ಜಗಳ ಆಡ್ಕೊಂಡಿರ್ತಾರೆ. ಒನ್ಸ್ ಆಚೆ ಬಂದ್ಬಿಡಿ ಇಂಡಿಯಾ ಅಂತ ಮಾತ್ರನೇ ಅನಿಸುತ್ತೆ ನಮಗೆ, ಹಂಗೆ ಅನ್ನಿಸ್ಬಿಡ್ತಾರೆ ಎಲ್ಲೇ ಹೋದ್ರೂ. ಒಂದೊಂದು ಕಡೆ ಲಿಟ್ರಲಿ ನನಗೆ ಫೀಲ್ ಆಗಿದೆ, ಇಂಡಿಯನ್ಸ್ ಅಂದ್ರೆ ಒಂಥರ ಇಲ್ಲಿ ನೋಡ್ತಾರೆ. ನಾನ್ನೂರ ಇಪ್ಪತ್ತು ರೂಪಾಯಿ ದೋಸೆ, ಬಟ್ ಪರವಾಗಿಲ್ಲ ದೋಸೆ ಲಿಟ್ರಲಿ ಚೆನ್ನಾಗಿಲ್ಲ. ಬಟ್ ಇಲ್ಲಿರೋ ಫೀಲಿಗೆ ಯಾವುದು ಕೊಟ್ಟರು ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ. Hello, good morning. ಇವತ್ತು ಕ್ರಾಬಿಯಲ್ಲಿ ಒಂದು ಡೇ ಶೂಟು, ಅಂದರೆ ಇವತ್ತೇ ಲಾಸ್ಟ್ ಡೇ ಇರೋದು. ನಾವಿರೋ ಜಾಗದಿಂದ ಮೈನ್ ರೋಡ್ ಹೋಗೋಕೆ ಎರಡೆರಡು ಕಿಲೋಮೀಟ್ರ್ ಹೋಗಿ ಕಾಲು ನೋವಲ್ಲಿ ಆ ಸರೌಂಡಿಂಗಲ್ಲಿ ಮಾತ್ರ ಸುತ್ತೋ ಥರ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಒಂದು ಬೈಕ್ ರೆಂಟಲ್ ಮಾಡ್ಕೊಬಿಡೋಣ, because ನಮ್ಮ ಒಂದು ಗಂಟೆ ತನಕ ಇಲ್ಲಿ ಇರ್ತೀವಿ. ಅದಾದ್ಮೇಲೆ ಚೆಕ್ಔಟ್ ಮಾಡ್ಬಿಟ್ಟು ತ್ರೀ ಓ ಕ್ಲಾಕ್ ತಿರ್ಗಾ ಬಸ್ಸಲ್ಲಿ ಬ್ಯಾಂಕಾಕ್ ರಿಟರ್ನ್ ಆಗ್ತಾ ಇದೀವಿ. ಅಲ್ಲಿಂದ ತಿರ್ಗಾ ಪಟಾಯ ಬಂದು ಪಟಾಯಲ್ಲಿ ಮುಗಿಸ್ಕೊಂಡು ಪಟಾಯಿಂದ ಬ್ಯಾಂಕಾಕ್ ಹೋಗಿ ಬ್ಯಾಂಕಾಕಿಂದ ಬೆಂಗಳೂರು ಬರಬೇಕು. ಗಾಡಿ ಟೂ ಫಿಫ್ಟಿ ಬಾಟ್ ಒಂದು ದಿನಕ್ಕೆ ಇವತ್ತು ಕೊಡ್ತಾರೆ, ನಾಳೆ ಇದೇ ಟೈಮ್ಗೆ ರಿಟರ್ನ್ ಕೊಡ್ಬೇಕು. ನಮ್ಗೆ ಅಷ್ಟೊತ್ತಲ್ಲ ಆಗಲ್ಲ. ತಿರ್ಗಾ ಒಂದು ಗಂಟೆಗೆ ರಿಟರ್ನ್ ಕೊಡ್ಬೇಕು. ಒರಿಜಿನಲ್ ಪಾಸ್ಪೋರ್ಟು ಅಥವಾ ತ್ರೀ ತೌಸಂಡ್ ಬಾಟ್ ಡೆಪಾಸಿಟ್ ಆಗಿಡಬೇಕು, ರಿಟರ್ನ್ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೂರೈವತ್ತು ಬಾಟು. ಒಂದ್ಸಲ ತೊಗೊಳಕ್ ಮುಂಚೆ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡು ತೊಗೊಬಿಟ್ರೆ ವಾಸಿ. ಎರಡು ನನ್ನ ಮಕ್ಕಳು ಸರಿ ಇಲ್ಲ ಅದು ಸರಿ ಇಲ್ಲ ಅಂದ್ಬಿಟ್ಟು ಆ ಡೆಪಾಸಿಟ್ ಅಮೌಂಟಲ್ಲಿ ಕಿತ್ಕೊಬಿಟ್ಟು ಕಳಿಸ್ಬಿಟ್ರೆ ಪ್ರಾಬ್ಲಮ್ ಆಗೋಗುತ್ತೆ. ಪೆಟ್ರೋಲು ಪರ್ ಲೀಟ್ರು ನಲವತ್ತೆಂಟು ಬಾಟು, ನೂರು ರೂಪಾಯಿ ಅರೌಂಡ್ ಬರುತ್ತೆ.
For the safety you okay.
Police ಅಕಸ್ಮಾತ್ ಹಿಡಿದ್ಬಿಟ್ರೆ ಐನೂರು ಬಾಟ್ ಕೇಳ್ತಾರೆ.
Yeah, police uh,
ಸೊ ಹೆಲ್ಮೆಟ್ ಹಾಕೋಬಿಡಿ ವಾಸಿ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲಿ ಮೇನ್ ರೋಡ್ ಹೋದ್ಮೇಲೆ ಹಾಕೋಬಿಡೋಣ. ಎಸ್, ಫುಡ್ಸ್ ಏನಾದರೂ ಟ್ರೈ ಮಾಡೋಣ ಅಂತ ಹೊರಗೆ ಬಂದಿದ್ದ ಕೂಡಲೇ ಈ ಥಾಯ್ಲ್ಯಾಂಡ್ ಕಡೆ ಅಂತೂ ಫುಡ್ಸ್ಗೆ ಬೆಳಗ್ಗೆ ಅಷ್ಟು ಪಾಪ್ಯುಲರೇ ಇಲ್ಲ. ಸುಮಾರು ಅಂಗಡಿಗಳು ಮುಚ್ಚಿದೆ. ಎಲ್ಲನೂ ಶುರುವಾಗೋದೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ಅಂತ ಹೇಳ್ಬಿಟ್ರು. ಎಲ್ಲೇ ಹೋದರೂ ಫುಲ್ಲು ಕ್ಲೋಸು. ಹಾಗೇ ಕ್ರಾಬಿ ಸಿಟಿ ಕಡೆ ಹೋಗೋಣ ಅಂತ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಇದೊಂದು ಇಂಟ್ರೆಸ್ಟಿಂಗ್ ಸ್ಪಾಟ್ ಸಿಕ್ತು, ಕ್ರಾಬಿ ಶೂಟಿಂಗ್ ರೇಂಜ್ ಅಂತ. ರಿಯಲ್ ಗನ್ನು ರಿಯಲ್ ಬುಲೆಟ್ ಇಟ್ಕೊಂಡು ಶೂಟಿಂಗ್ ಮಾಡೋದು ಗೈಸ್. ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸೊ ನೋಡೋಕ್ಕೆ ಮಜಾ ಇತ್ತು, ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಇಲ್ಲೊಂದು ಹೋಲ್ಡ್ ಕೊಟ್ಟಿದ್ದೀನಿ. ಬನ್ನಿ ಒಳಗೆ ಹೋಗ್ಬಿಟ್ಟು ಯಾವ ಗನ್ನು ಚೂಸ್ ಮಾಡೋಣ ಅಂತ ನೋಡಿ ತಗೊಂಡು ಫೈರ್ ಮಾಡೋಣ.
You know little English, right?
A little.
ಹಾಂ, which do you suggest?
Mm.
Which is the best gun?
Best gun.
Yeah,
Ah, this one, this one, and this one. Pump action is big.
I I don't want pistol, any big
Ah, big เนี่ย Pump action is big one.
short gun.
Yes.
Okay.
Mm, mm, yeah, this is more power. Maximum five five six bullet.
ಹಾಂ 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 okay. This one M four
And for small bullet.
small bullet.
Yes.
Literally ನೋಡಿ ಇಲ್ಲಿ ಹೇಗಿದೆ ಅಂತ. Full and full original bullets ಇಟ್ಟಿದ್ದಾರೆ ಸೈಜ್ ಪ್ರಕಾರ ಮತ್ತು ಕಾಸ್ಟಿಂಗು. ಟೆನ್ ಬುಲೆಟ್ಸ್ಗೆ ಇಷ್ಟು ಕಾಸ್ಟ್ ಅಂತ ಪ್ರತಿಯೊಂದು ಇದಿದೆ. ಬುಲೆಟ್ಸ್ ಇದೆ, ಶಾರ್ಟ್ ಗನ್ಸು, ಅದಾದಮೇಲೆ ಎಮ್ ಫೋರು, ಸುಮಾರು ಗನ್ ಇಟ್ಟಿದ್ದಾರೆ ವೆರೈಟೀಸಲ್ಲಿ. ಅದರಲ್ಲಿ ಬುಲೆಟ್ಸ್ ನೋಡಿ ಕಾಣಿಸುತ್ತೆ ಲಿಟ್ರಲಿ. ನಾವು ಇದರಲ್ಲಿ ಈಗ ಯಾವ ಚೂಸ್ ಮಾಡೋಣ ಅಂತ ನೋಡ್ಬಿಟ್ಟು ಹೋಗೋಣ. ಒಂದು different experience, but cost wise ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಬಂದಿದ್ದೀವಿ ಮಾಡಲೇಬೇಕನ್ನೋದಕ್ಕೋಸ್ಕರ ಇಲ್ಲೊಂದು stop. You said this, right?
Hmm?
Short gun, this good.
Shotgun pump action. Yes.
Yeah, one.
Okay. Pump.
And uh, for him, he will choose this side. Yeah, ಇಲ್ಲಿ ಬಂದು ನೋಡಿ ಹೇಗಿದೆ ಅಂತ. Bullets, literally original bullets. Oh my God, look at the size guys. No problem ಏನು ಗನ್ನು ಯಪ್ಪ ನೋಡೋಕ್ಕೆ ಹೇಗಿದೆ ಅಂತ ನೋಡಿ. It's so weight. Yeah, you just load it.
Five.
This one
Shoulder. See.
V S C, you see
Yes, see. Straight back target.
is it hard?
Yes.
Huh? So much.
Yes. Chip.
Okay.
Yes, ready.
Oh. Oh.
ಮುಗೀತು. ಶೋಲ್ಡ್ರ್ ನೋವು ಬಂತು ನನಗೆ ಅಷ್ಟೇ. ಹೆವಿ ಸ್ಟ್ರಾಂಗ್ ಇದೆ. ಆ ಬುಲೆಟ್ ಸೈಜ್ಗೂ ಒಂದು ಸಲ ಫೈರ್ ಮಾಡೋದಕ್ಕೂ ಹೊಡೆಯುತ್ತೆ, ಸಿಕ್ಕಾಪಟ್ಟೆ ಪೈನ್. ಏನೇ ಟೈಟ್ ಹಿಡ್ಕೊಂಡ್ರು ಕೂಡ ಪ್ರೆಷರ್ ಒಂದು ಇಂಪ್ಯಾಕ್ಟ್ ಇರುತ್ತಲ್ಲ, ಹೆವಿ ಪೈನ್ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಒಂದು best experience, powerful experience. So ಬಂದರೆ ಟ್ರೈ ಮಾಡಿ. ರಿಯಲ್ ಗನ್ಸು, ರಿಯಲ್ ಬುಲೆಟ್ಸು, ನೋಡೋಕ್ಕೂ ಚೆನ್ನಾಗಿರುತ್ತೆ, ಎಕ್ಸ್ಪೀರಿಯನ್ಸು ಚೆನ್ನಾಗಿ ಚೆನ್ನಾಗಿರುತ್ತೆ. ಬಟ್ ದುಡ್ಡು ಸ್ವಲ್ಪ ಎಕ್ಸ್ಪೆನ್ಸು, ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈನ್ ಮಾಡ್ಕೊಂಡು ಹೋಗ್ತೀರಾ ಅಂತಲೇ ಹೇಳ್ತೀನಿ. ಸೊ ಬಂದಾಗ ಇಲ್ಲಿ ವಿಸಿಟ್ ಮಾಡಿ. ಕ್ರಾಬಿ ಶೂಟಿಂಗ್ ರೇಂಜ್ ಅನ್ನುವಂಥ ಒಂದು ಜಾಗ. ಇಲ್ಲಿ ನಿಮಗೆ ಗೋ ಕಾರ್ಟಿಂಗ್ ಇದೆ, ಪೇಂಟ್ ಬಾಲ್ ಗ್ರೂಪಲ್ಲಿ ಬಂದಾಗ ಪೇಂಟ್ ಬಾಲು ಕೂಡ ಆಡ್ಬೋದು, ಇಲ್ಲಾಂದರೆ gun experience, firing gun experience ಕೂಡ ನೀವು ಮಾಡ್ಬೋದು. ಬನ್ನಿ, ಎಂಜಾಯ್ ಮಾಡಿ. ನಾವು ನೋಡೋಣ ಯಾವುದಾದ್ರೂ ಫುಡ್ಡು ಸಿಗುತ್ತಾ ಅಂತ. ಕ್ರಾಬಿಲಂತೂ ಬೆಳಿಗ್ಗೆ ಬೆಳಗ್ಗೆ ಯಾವುದು ಇಲ್ಲವೇ ಇಲ್ಲ. ಪ್ಲಸ್ ಚಿಕ್ಕ ಜಾಗ, ಸಮುದ್ರ ಸ್ವಲ್ಪ ಜಾಸ್ತಿನೇ ಸಮುದ್ರ, ಫುಡ್ ಐಟಮ್ಸ್ಗಳಿಗೆ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಅಷ್ಟು ಅಂತ ಪರಿ ಹೇಳ್ಕೊಳ್ಳೋಷ್ಟಲ್ಲೇ ಏನಿಲ್ಲ. ಬಂದು ಚಿಲ್ ಮಾಡೋಕ್ಕೆ ಒಂದು ಬೆಸ್ಟ್ ಪ್ಲೇಸು. ಸೊ ನೋಡೋಣ ಯಾವ ಫುಡ್ ಸಿಗುತ್ತೆ ಅಂತ, ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. Let's go. ಹಂಗೆ ಹಿಂಗೆ ಅಂತ ಸುತ್ತಕೊಂಡು ಮಧ್ಯಾಹ್ನನೇ ಆಗೋಯ್ತು, ತಿಂಡಿನೇ ಮಾಡಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಗೈಸ್. ನಮಗೆ ಒಂದೂವರೆ ಎರಡು ಗಂಟೆಗೆ ಚೆಕ್ಔಟು, ಆಲ್ರೆಡಿ ಟೈಮ್ ಈಗ ಹನ್ನೆರಡು ಗಂಟೆ. ಸೊ ಇಲ್ಲೊಂದು ನೋಡಿದ್ವಿ, ಇಡೀ ಥಾಯ್ಲೆಂಡಲ್ಲಿ ಹುಡುಕಿದ್ರಲ್ಲಿ ಫಸ್ಟು ಸೌತ್ ಇಂಡಿಯನ್ ಹೆಸರಲ್ಲಿ ಒಂದು ರೆಸ್ಟೋರೆಂಟ್ ನೋಡಿದ್ದು ನನ್ನ ಕ್ರ್ಯಾಬ್ ಇಲ್ಲೇ, ಮೆಡ್ರಾಸ್ ಕೆಫೆ ಅಂತ. ಇಲ್ಲಿ ನಿಮಗೆ ಸೌತ್ ಇಂಡಿಯನ್ನು, ನಾರ್ತ್ ಇಂಡಿಯನ್ನು, ತಾಯಿ ಸುಮಾರು ವೆರೈಟೀಸಲ್ಲಿ ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಸುತ್ತಿ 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 ಸಿಕ್ಕಾಪಟ್ಟೆ ಬೋರು, ಪ್ಲಸ್ ಹೊಟ್ಟೆ ಹಶು. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ಸ್ಟಾಪ್ ಕೊಟ್ಟಿದ್ದೀವಿ. ಬನ್ನಿ ಹೋಗೋಣ, ಯಾವ ಐಟಮ್ ಸಿಗುತ್ತೆ ಅಂತ ನೋಡಿಕೊಂಡು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಆ್ಯಂಡ್ ಥಾಯ್ಲೆಂಡಲ್ಲಿ ನೀವು ಎಲ್ಲೇ ರೆಸ್ಟೋರೆಂಟ್ ಹೋದ್ರು ಆಚೆನೇ ಬೋರ್ಡ್ ಹಾಕಿ ಇಟ್ಬಿಡ್ತಾರೆ. ಸೊ ನೋಡಿಕೊಂಡು ಪ್ರೈಸ್ ನೋಡಿಕೊಂಡು ಸ್ಯಾಟಿಸ್ಫೈ ಆದರೆ ಒಳಗೆ ಹೋಗ್ಬೋದು. ಒಂದು ಒಳ್ಳೆ concept. Hi, what special brother? Where I from?
India.
India. Which part?
Northern.
Northern India, but the name is South Madras Cafe. <laughs> What's special in your restaurant?
Uh, you want South India or North India?
In South and North, you can say both. Which do you suggest us?
You try the onion masala dosa
Okay, is it good? Okay.
and the sambar vada, mixed vegetable.
One onion masala dosa. And in rice, can you suggest anything?
Uh, you can try the lemon rice, curd rice.
Lemon rice, okay. One lemon rice.
You have samosa, right?
Yes.
Veg samosa.
The vegetable.
Vegetable samosa. One vegetable samosa.
It's the one plate come from.
Yeah, done, done, done. That's it. If anything later, I'll just let you know.
Okay.
Yeah.
Thank you.
First get the samosa, next get the dosa, and at last uh, get the lemon rice. Yeah, thank you. ಈಗ ಆರ್ಡರ್ ಮಾಡಿದೆಯಲ್ಲ, ಇವೆಲ್ಲ ನಮ್ಮೂರಲ್ಲಿ ಮೂವತ್ತು ರೂಪಾಯಿಗೆ ಸಿಗುತ್ತೆ, ಲಿಟ್ರಲಿ ಮೂವತ್ತು ರೂಪಾಯಿಗೆ ಸಿಗುತ್ತೆ. ದೋಸೆ ಕಾಸ್ಟು ಇನ್ನೂರು ಬಾಟು, ನಾನ್ನೂರು ರೂಪಾಯಿ ಒಂದು ದೋಸೆ. ಅದ ನಂತರ ಲೆಮನ್ ರೈಸು ನೂರೈವತ್ತು ಬಾಟು, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು ರೂಪಾಯಿಗೆ ಲೆಮನ್ ರೈಸ್ ಕೊಟ್ಟು ತಿಂತಾಯಿದ್ದೀನಿ. ಸಮೋಸ ಆ್ಯಸ್ ಯೂಶ್ವಲ್ ಎಲ್ಲೇ ಹೋದ್ರೂ ನೂರೈವತ್ತು ಬಾಟು, ನೂರ ನಲ್ವತ್ತು ಬಾಟು ಅಂದರೆ ಮುನ್ನೂರು ರೂಪಾಯಿ ರೇಂಜ್ಗೆ ಬಂದ್ಬಿಡುತ್ತೆ. ನೀವು ಸೌತ್ ಇಂಡಿಯನ್ ಫುಡ್ಡು ಟ್ರೈ ಮಾಡಬೇಕಂತ ಲಿಟ್ರಲಿ ಒಂದು ಹೋಟೆಲ್ ಒಳಗೆ ಬಂದರೆ ಸಿಂಪಲಾಗಿರೋ ಒಂದು ಮೂರು ನಾಲ್ಕು ಐಟಮ್ ತೊಗೊಂಡ್ರೆ ಎರಡು ಸಾವಿರ, ಎರಡೂವರೆ ಸಾವಿರ ಮೇಲೆ ಬಿಲ್ ಆಗಿಬಿಡುತ್ತೆ ನಮ್ಮ ಇಂಡಿಯನ್ ಕಾಸ್ಟ್ ಪ್ರಕಾರ. ಒಂದು ವಾರ ಅಥವಾ ನಾಲ್ಕೈದು ದಿವ್ಸಕ್ಕೆ ಬರ್ತೀರ ಅಂದರೆ ಈ ಫುಡ್ ನಾನು ಸಜೆಸ್ಟ್ ಮಾಡೋಕ್ಕೆ ಹೋಗೋಲ್ಲ, ಬರಲ್ಲ. Because Thai ಫುಡ್ಡೇ ಕಡಿಮೆ ಬೆಲೆಗೆ ಸಿಗುತ್ತೆ. ಅದನ್ನೇ ಟೇಸ್ಟ್ ಮಾಡ್ಬಿಟ್ಟು ನೀವು ಹೋಗ್ಬಿಟ್ಟು ನಮ್ಮೂರಲ್ಲೇ ತಿನ್ಕೊಳ್ಳಿ. ನಮ್ದು ಏನಂದರೆ ಒಂದು long trip, fifteen days trip ನಮ್ಮ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. Because ಒಂದು ದಿವಸಕ್ಕೆ ಆಲ್ಮೋಸ್ಟ್ ಅಲ್ಲಿ ಏನೇ ಅಂದರೂ ತ್ರೀ ಟು ಫೋರ್ ಜಾಗದಲ್ಲಿ ಡಿಫ್ರೆಂಟ್ ವೆರೈಟೀಸ್ ಫುಡ್ಡನ್ನು ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ತಿಂದು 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 ಆ ಟೇಸ್ಟ್ ಬಡ್ಸೇ ಹಾಳಾಗೋಗಿದೆ ಅಂತ ಹೇಳ್ಬೋದು. Because road cross ಮಾಡಬೇಕಾದ್ರೆ ಆ ಬ್ಯಾಂಕಾಕ್ ಆಗಲಿ ಅಥವಾ ಫುಕೆಟ್ ಆಗಲಿ ಎಲ್ಲೇ ಹೋದರೂ ಆ ಪೋರ್ಕು ಹಂದಿ ಮಾಂಸದ ವಾಸನೆ ಅಂತೂ ಒಡೆಯುತ್ತೆ ಮುಖಕ್ಕೆ. ಚಿಕನ್ ನೋಡಿದ್ದು ತೀರಾ ಕಡಿಮೆ. ಆ್ಯಂಡ್ ಇಲ್ಲಿ ಕ್ರಾಬಿ ಬಗ್ಗೆ ಹೇಳ್ಬೇಕಂದ್ರೆ ಹನಿಮೂನ್ ಡೆಸ್ಟಿನೇಷನ್ಸು ಇಲ್ಲ ಸೈಟ್ ಸೀಯಿಂಗ್ ಸ್ಪಾಟ್ಸು, ಆ್ಯಕ್ಟಿವಿಟೀಸ್ನ ಎಂಜಾಯ್ ಮಾಡಬೇಕಂದ್ರೆ ಕ್ರಾಬಿನ ಸಜೆಸ್ಟ್ ಮಾಡ್ತೀನಿ. ಫುಡ್ಡು ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಬಂದರೆ ಅಂತೂ ದೇವರಣೆಗೆ ಇಲ್ಲಿ ಏನೂ ಸಿಗಲ್ಲ ನಿಮಗೆ ಅಂತ ಪರಿ. ಬ್ಯಾಂಕಾಕು ಫುಕೆಟ್ ನೋಡ್ಕೊಂಡು ಬಂದವ್ರಿಗೆ ಕ್ರಾಬಿಲಿ ಏನೂ ಕೆಲಸನೇ ಇರಲ್ಲ ಹೇಳಬೇಕಂದ್ರೆ. ಬೀಚ್ಗೆ ಚೆನ್ನಾಗಿರುತ್ತೆ, ವೈಟ್ ಸ್ಯಾಂಡ್ ಬೀಚಸ್ ಇರುತ್ತೆ, ನೋಡೋಕ್ಕಷ್ಟು ಅದ್ಭುತವಾಗಿರುತ್ತೆ ಊರು. ನನಗೆ ಬ್ಯಾಂಕಾಕು ಫುಕೆಟ್ಗಿನ್ನ ಕ್ರಾಬಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫುಡ್ ಬಗ್ಗೆ ಹೇಳ್ಬೇಕಂದ್ರೆ ಬ್ಯಾಂಕಾಕೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ. ಸೊ ಬಂದರೆ ಅಂತೂ ಟ್ರೈ ಮಾಡಿ. ಬಟ್ ಇಂಡಿಯನ್ ರೆಸ್ಟೋರೆಂಟ್ಸ್ ನಾನು ಜಾಸ್ತಿ ಬ್ಯಾಂಕಾಕ್ ಫುಕೆಟ್ಗಿನ್ನ ಕ್ರಾಬಿಲೇ ನೋಡಿರೋದು. ಸುಮಾರಿದೆ ಅಲ್ಲಂತೂ ಸಿಕ್ಕಾಪಟ್ಟೆ ದೂರ ದೂರ ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರ ದೂರ ಲೊಕೇಶನ್ಸಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸ್ ಸಿಗುತ್ತೆ. ಬಟ್ ಇಲ್ಲಂತೂ ನಾನಿರೋದು ಯೋನಂಗ್ ಅನ್ನೋ ಒಂದು ಜಾಗದಲ್ಲಿ, ಆನಂಗ್ ಅಂತಾರೆ, ಯೋನಂಗ್ ಅಂತ ಹೇಳ್ತಾರೆ, ಆ ಜಾಗದಲ್ಲಿರುವಂಥ ಒಂದು ರೆಸ್ಟೋರೆಂಟ್ ಇದು ಮೆಡ್ರಾಸ್ ಕೆಫೆ ಅನ್ನೋದು. ಸೊ ಬಂದಿದ್ದೀವಿ, ನಮ್ಮ ತಿಂಡಿ ಅನ್ಬೋದು, ಲಂಚ್ ಅನ್ಬೋದು. ಆಫ್ಟರ್ ಅಷ್ಟು ಟ್ರಾವೆಲ್ಲು ಸುತ್ತಿ ಸುತ್ತಿ ಆಲ್ಮೋಸ್ಟ್ ಒಂದು ಐವತ್ತು ಕಿಲೋಮೀಟರ್ ರೌಂಡ್ ಹೊಡೆದಿರ್ತೀವಿ. ಇಂಟ್ರೆಸ್ಟಿಂಗ್ ಆಗಿ ಡಿಫ್ರೆಂಟಾಗಿ ನಾನು ಏನು ಸಿಗಲೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ಟಾಪ್ ಕೊಟ್ಬಿಟ್ಟು ಇಲ್ಲಿ ತಿಂದ್ಬಿಟ್ಟು ನಂತರ ರೂಮ್ ಚೆಕ್ಔಟ್ ಮಾಡಿಬಿಟ್ಟು ಆಲ್ರೆಡಿ ಬ್ಯಾಂಕಾಕ್ಗೆ ತಿರ್ಗಾ ಬಸ್ ಬುಕ್ ಮಾಡಿದ್ದೀವಿ. ಇಲ್ಲಿಂದ ಬ್ಯಾಂಕಾಕ್ ಹೋಗಿ, ಬ್ಯಾಂಕಾಕಿಂದ ಪಟಾಯ, ಪಕ್ಕ ಪಟಾಯಲ್ಲಿ ಎರಡು ಮೂರು ದಿವಸ ಇರ್ತೀನಿ, ವಾಪಸ್ ಅಲ್ಲಿಂದ ಬ್ಯಾಂಕಾಕ್ ಹೋಗಿ ಫ್ಲೈಟ್ ಹತ್ಕೊಂಡು ರಿಟರ್ನ್ ಬರೋ ಥರ ಒಂದಿದು. Because ಇಲ್ಲಿಂದ ನಾನು ಪಟಾಯಗೆ ಡೈರೆಕ್ಟಾಗಿ ಹುಡುಕದೆ ಸಿಗಲೇ ಇಲ್ಲ ನನಗೆ.
ಆಬ್ವಿಯಸ್ಲಿ. ಸೊ ಆ ಪ್ಲ್ಯಾನ್ಸ್ ಏನಾದಿದ್ದರೆ ಅದು ಚೇಂಜ್ ಮಾಡ್ಕೊಬಿಡಿ ನೀವು ಯಾರಾದರೂ ಬರೋರು. ನಾವು ಕ್ರಾಬಿ ಬಂದ್ಬಿಟ್ಟು ಇಲ್ಲಿಂದ ಪಟಾಯ, ಪಟಾಯಾಗೆ ಇಲ್ಲಿಂದ ಡೈರೆಕ್ಟ್ ಬಸ್ಸು ಎಲ್ಲೂ ಸಿಗೋದೇ ಇಲ್ಲ. ಥ್ರೂ ಏರ್ ಹೋಗ್ಬೋದು. ಫ್ಲೈಟಲ್ಲಿ ಬೇಕಂದರೆ ನಿಮಗೆ ಚಾರ್ಜಸ್ ಟಿಕೆಟ್ ಸಿಗುತ್ತೆ. ಬಸ್ಸಲ್ಲಿ ಹೋಗ್ತೀನಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಬಂದರೆ ಸಿಗಲ್ಲ. ಫುಡ್ ಬರಲಿ, ಸಿಗಾಬಿಟ್ಟು ಹೊಟ್ಟೆ ಹಸಿವು ಆಗ್ತಿದೆ. ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. South Indian foods in Krabi. Yeah, thank you. ನಮ್ಮೂರಲ್ಲಿ ಸಮೋಸ ಕೇಳಿದ್ರೆ ತಗೊಳ್ಳಿ ಅಂದ್ಬಿಟ್ಟು ಒಂದು ಪೇಪರ್ ಇದರಲ್ಲಿ ಇಟ್ಬಿಟ್ಟು ಕೊಟ್ಬಿಡ್ತಾರೆ. ಪ್ಲಸ್ ಸಮೋಸಾಗೆ ಒಂದು ನೆಕ್ಸ್ಟ್ ಲೆವೆಲ್ ಪ್ರೆಸೆಂಟೇಷನ್ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಅಷ್ಟು ಇದಾಗಿದೆ. Thank you. Wow, ಹೇಗಿದೆ ಅಂತ ನೋಡಿ. ಬೆಂಗಳೂರಲ್ಲಿದ್ದರೆ ನಾರ್ತ್ ಇಂಡಿಯನ್ ಐಟಮೇ ಟ್ರೈ ಮಾಡೋಕ್ಕೆ ಹೋಗಲ್ಲ, ಬಟ್ ಈ ಕಡೆ ಬಂದಮೇಲೆ ಇಂಡಿಯಾ, ನಾರ್ತ್ ಇಂಡಿಯಾ ಇಲ್ಲ, ಸೌತ್ ಇಂಡಿಯಾ ಇಲ್ಲ, ನಮಗೆ ಇಂಡಿಯಾನೇ ಇಂಪಾರ್ಟೆಂಟ್ ಥರ ಆಲ್ಮೋಸ್ಟ್ ಅಲ್ಲಿ ಮೂರರಿಂದ ನಾಲ್ಕು ಸಲ ಟ್ರೈ ಮಾಡಿಬಿಟ್ಟಿದ್ದೀನಿ ಸಮೋಸ. ವಾವ್, ಇಲ್ಲಿ ಸೂಪರ್ ಆಗಿದೆ, ಬಿಸಿ ಬಿಸಿಯಾಗಿ ಸಖತ್ತಾಗಿ ಕೊಟ್ಟಿದ್ದಾರೆ. ವಾವ್, ಹೊಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಾ ಇಲ್ಲಂತೂ. ಟೇಸ್ಟ್ ಮಾಡೋಣ. ಕಣ್ಣಲ್ಲಿ ನೀರು ಬರುತ್ತೆ ಗೊತ್ತಾ, ಅಷ್ಟು ಮಿಸ್ ಮಾಡ್ಕೋತಾ ಇದ್ದೀವಿ ಇಂಡಿಯನ್ ಫುಡ್ನಂತೂ. ನಾವು ಇಂಡಿಯಾಲಿ ಇರಬೇಕಾದ್ರೆ ಮಾತ್ರನೇ ನಾನು ಸೌತು ನೀನು ನಾರ್ತು ಅಂತ ಜಗಳ ಆಡ್ಕೊಂಡಿರ್ತಾರೆ. ಒನ್ಸ್ ಆಚೆ ಬಂದ್ಬಿಡಿ ಇಂಡಿಯಾ ಅಂತ ಮಾತ್ರನೇ ಅನಿಸುತ್ತೆ ನಮಗೆ, ಹಂಗೆ ಅನ್ನಿಸ್ಬಿಡ್ತಾರೆ ಎಲ್ಲೇ ಹೋದ್ರೂ. ಒಂದೊಂದು ಕಡೆ ಲಿಟ್ರಲಿ ನನಗೆ ಫೀಲ್ ಆಗಿದೆ, ಇಂಡಿಯನ್ಸ್ ಅಂದ್ರೆ ಒಂಥರ ಇಲ್ಲಿ ನೋಡ್ತಾರೆ. ಒಂದೊಂದು ಕಡೆ ಟ್ರಿಗರ್ ಆಗಿದ್ದ ಪಾಯಿಂಟ್ಗಳು ಇದೆ, ಒಂದೊಂದು ಕಡೆ ಸಿಟ್ಟಾಗಿದ್ದ ಪಾಯಿಂಟ್ಗಳು ಸುಮಾರಿದೆ. ಬಟ್ ಬಂದರೆ ಅಂತೂ ಯಾವುದೋ ಒಂದು ಇಂಡಿಯನ್ ಫುಡ್ ಸಿಕ್ಬಿಟ್ರೆ ಹೇಗಿರುತ್ತೆ ಅಂತ ಹುಡುಕ್ತಾ ಇರ್ತೀವಿ. ತಿಂದಾಗ ನಿಮ್ಗೊಂದು ಫೀಲ್ ಗೊತ್ತಾಗುತ್ತೆ. ಕಂಟಿನ್ಯೂಸ್ ಆಗಿ ಒಂದು ವಾರ ಶೂಟ್ ಆದಮೇಲೆ ತಿಂದಿದ ತಕ್ಷಣ ಲಿಟ್ರಲಿ ಕಷ್ಟ ಅನ್ಸ್ಬಿಡುತ್ತೆ ನಮಗಂತೂ. ಇದೇ ಸ್ಟೈಲ್ ಸಮೋಸ ಬೆಂಗಳೂರಲ್ಲಿ ತಿನ್ನಿ, ಏನು ಗುರು ಹಿಂಗೆ ಅಂತ ಹೇಳ್ತೀರಾ. ಬಟ್ ಇಲ್ಲಂತೂ ಲಿಟ್ರಲಿ ನನಗೆ ಫೀಲ್ ಆಗಿದ್ದು ನಾನು ಹೇಳ್ತಾ ಇದ್ದೀನಿ, ಹೇಗೇ ಇರಲಿ ಇಂಡಿಯನ್ ಫುಡ್ ಆಗಿದ್ಬಿಟ್ರೆ ಅಂತೂ ಹೆಂಗಿದ್ರೂ ತಿಂತೀವಿ, ಅಡ್ಜಸ್ಟ್ ಆಗಿಬಿಡ್ತೀವಿ. ಆ ಥರ ಒಂದು ಸಿಚುಯೇಷನ್ಗೆ ತಳ್ಳಂಗೆ ಆಗೋಗುತ್ತೆ. ಒಂದು ಒಳ್ಳೆ ಸಮೋಸ ಬಂದರೆ ಟ್ರೈ ಮಾಡಿ. ಆಮೇಲೆ ಸೌತ್ ಇಂಡಿಯನ್ ಬೋರ್ಡ್ ನೋಡಿದೆ ಇಲ್ಲೇ, ಬ್ಯಾಂಕಾಕು ಫುಕೆಟ್ ಬಿಟ್ಟು ಇಲ್ಲೇ ನಾನು ನೋಡಿದ್ದು. ಆ ಎರಡು ಜಾಗದಲ್ಲಿ ನಾನು ಸೌತ್ ಇಂಡಿಯನ್ ಅನ್ನೋ ಟಾಪಿಕ್ ನೋಡಿ ಎಲ್ಲೇ ಹೋದ್ರು ನಾರ್ತ್ ಇಂಡಿಯನ್, ಅದು ಬಿಟ್ಟರೆ ಸ್ವಲ್ಪ ಅರಬಿಕ್ ಸ್ಟೈಲ್ಸ್ ಫುಡ್ ಮಾತ್ರ. ಬಂದರೆ ಟ್ರೈ ಮಾಡಿ. ಒಂದು ಒಳ್ಳೆ ಸಮೋಸ, ಕ್ವಾಲಿಟಿ ಸಮೋಸ ಬೆಸ್ಟಾಗಿದೆ. ಇಷ್ಟೊತ್ತು ಅಲ್ದಿದ್ದಕ್ಕೂ ವರ್ತ್ ಜಾಗ.
ಸೂಪರ್. ಅಯ್ಯೋ ಅಯ್ಯೋ ಅಯ್ಯೋ, ದೋಸೆ ನೋಡಿ ಲಿಟ್ರಲಿ ಒಂದು ಏಳೆಂಟು ದಿವಸ ಆಗೋಯ್ತು. ಹಾಂ, ನಾನ್ನೂರ ಇಪ್ಪತ್ತು ರೂಪಾಯಿ ದೋಸೆ. ಬಟ್ ಪರವಾಗಿಲ್ಲ, ದೋಸೆಗೂ ನಾನು ಇಷ್ಟು ಕೊಟ್ಟು ಟ್ರೈ ಮಾಡ್ತೇನಂತ ದೇವರಣೆ ಒಂದು ದಿವಸನೂ ಅನ್ಕೊಂಡಿಲ್ಲ. ಬೆಂಗಳೂರಲ್ಲಿ ಕೊಡ್ತಾನೆ ಇರ್ತಾನೆ, ನಾನು ಬೇಡ ಬೇಡ ಅಂತ ಇರ್ತೀನಿ. ಅದಕ್ಕೆ ಎರಡು ಥರ ಚಟ್ನಿ, ಒಂದು ಬಿಳಿ ಕೆಂಪು, ನಂತರ ಸಾಂಬಾರು, ಆನಿಯನ್ ಮಸಾಲೆ ದೋಸೆ ಅಂತ ಹೇಳಿದ್ರು. ವಾವ್, ಆಲೂಗಡ್ಡೆ ಪಲ್ಯ ಆನಿಯನ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಇದನ್ನು ತಗೊಂಡು ನನಗೆ ಈಗ ನನಗೆ ಕಾಯಿ ಚಟ್ನಿ ಒಟ್ಟಿಗೆ ಒಂದು ವೈಟ್ ದೋಸೆ ಲಿಟ್ರಲಿ ಚೆನ್ನಾಗಿಲ್ಲ, ಬಟ್ ಇಲ್ಲಿರೋ ಫೀಲಿಗೆ ಯಾವುದು ಕೊಟ್ಟರು ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ. ಚೆನ್ನಾಗಿದೆ. ಚಟ್ನಿ ಅಂತೂ ಉಪ್ಪು ಕಮ್ಮಿ, ಆಲೂಗಡ್ಡೆ ಪಲ್ಯ ಒಂದು ಓಕೆ ಓಕೆ ಆಲೂಗಡ್ಡೆ ಪಲ್ಯ, ಅದರಲ್ಲಂತೂ ಈರುಳ್ಳಿ ರಾ ಈರುಳ್ಳಿನ ಕಟ್ ಮಾಡಿಬಿಟ್ಟು ತುಂಬಿಸ್ಬಿಟ್ಟಿದ್ದಾರೆ. ಬಟ್ ತಿನ್ಬೋದು, ಆರಾಮಾಗಿ ತಿನ್ಬೋದು ವಿತ್ ಸಾಂಬಾರು. ನುಗ್ಗೆಕಾಯಿ ಸಾಂಬಾರು ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಬೆಂಡೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದಾರೆ. ಆಹಾ, ಏನೋ ಈ ಥರ ತಿಂದ್ರೇ ನಮಗೊಂಥರ ಖುಷಿ. ಕೆಂಪು ಚಟ್ನಿ ಲಿಟ್ರಲಿ ಸಾಸ್ ಇದ್ದಂಗಿದೆ. ಸಾಸು ಮತ್ತು ಮಯೋನೀಸ್ ಮಿಕ್ಸ್ ಆದಂಗೆ ಒಂದು ಚಟ್ನಿ ಫೀಲು. ಒಂದು ಡೀಸೆಂಟ್ ಡೋ ದೋಸೆ, ಬಟ್ ಆರಾಮಾಗಿ ತಿನ್ಬೋದು, ಈಸಿಯಾಗಿ ತಿನ್ಬೋದು. ದೋಸೆ ಆಪ್ಷನ್ ನೋಡ್ತಾ ಇರೋದು ಇದೆ ಇದೆ ಅಲ್ಲ, ಇಲ್ಲೇ ನೋಡ್ತಾ ಇರೋದು ಇಷ್ಟು ದಿವಸದಲ್ಲಿ. ಅದಕ್ಕೆ ಒಂಥರ ಖುಷಿಯಾಗಿ ಆರ್ಡ್ರ್ ಮಾಡಿಬಿಟ್ಟೆ. ಇವತ್ತು ದೋಸೆ ತಿನ್ಬೇಕಂತ ಅನ್ಸಿದ್ರೆ ಇಲ್ಲಿ ಬಂದರೆ ಟ್ರೈ ಮಾಡಿ, ಒಂದು ಡೀಸೆಂಟ್ ಟೇಸ್ಟಲ್ಲಿರುತ್ತೆ, ಬಟ್ ಆರಾಮಾಗಿ ತಿನ್ಬೋದು. ಬಟ್ ಓವರಾಲಾಗಿ ಫ್ರೆಶ್ ಆಗಿದೆ, ಅದೊಂದು ಖುಷಿಯಾಗುತ್ತೆ. ಖಾಲಿ ಮಾಡಿಬಿಟ್ಟು next last and final lemon lemon rice. ಸಿಕ್ಕಾಪಟ್ಟೆ ರೋಲ್ ಆಗ್ತಿದೆ ಬಾಯಿ ಅಂತೂ. ಲೆಮನ್ ರೈಸ್ ತಿನ್ಕೊಂಡು ನಾನು ಹೊರಡ್ತೀನಿ. ಕೊನೆಯ ಐಟಮ್ಮು ಲೆಮನ್ ರೈಸ್. ಈ ಥರ ಕಲರ್ ರೈಸ್ ನೋಡಿ ತುಂಬ ದಿವಸ ಆಗೋಯ್ತು. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಚೆನ್ನಾಗೇ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲೇ ರೆಸ್ಟೋರೆಂಟಲ್ಲಿ ನಾನು ಇಂಡಿಯನ್ ಫುಡ್ ಟ್ರೈ ಮಾಡಿದ್ರಂತೂ ಎಲ್ಲ ಒಂಥರ ನೋಡ್ತಾರೆ, ಇವನೇನು ಗುರು ಕೈಯಲ್ಲಿ ತಿಂತಾನೆ ಅಂತ. ಆಟೋಮೆಟಿಕ್ಕಾಗಿ ಸ್ಪೂನ್ ಸೈಡ್ಗೆ ಹೋಗ್ಬಿಟ್ಟು ಕೈ ಪ್ಲೇಟಿಗೆ ಬಂದ್ಬಿಟ್ಟಿದೆ ಗೈಸ್. ಆ ಒಂದು ಫೀಲು ಬಿಸಿ ಬಿಸಿ ಇದೆ, ಯಾವುದೇ ತಿಂದರೂ ಅದೊಂಥರ ಖುಷಿ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾಡೋಣ ಅನ್ನ, ಲೆಮನ್ ರೈಸ್.
ಸಾಲ್ಟ್ ಕಮ್ಮಿ, ಲಿಟ್ರಲಿ ಸಾಲ್ಟ್ ಕಮ್ಮಿ. ಲೆಮನ್ ಫ್ಲೇವರ್ ಅಂತೂ ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಒಂದು decent taste. Foreign lemon rice ಪರವಾಗಿಲ್ಲ, ಬ್ಯಾಲೆನ್ಸಿಂಗು. ಸರ್ವೈವ್ ಆಗೋಕ್ಕೆ ಈ ಥರ ಇಂಡಿಯನ್ ರೆಸ್ಟೋರೆಂಟ್ಸು ಆರಾಮಾಗಿ ನೀವು ವಿಸಿಟ್ ಮಾಡ್ಬೋದು, ಟೇಸ್ಟ್ ಮಾಡ್ಬೋದು, ಎಂಜಾಯ್ ಮಾಡಿ. ಈ ಜಾಗದ ಅಡ್ರೆಸ್ಸು ಪ್ರೈಸಿಂಗು ಕೊಟ್ಟಿರ್ತೀನಿ ಗೈಸ್. ಈ ಕಡೆ ಬಂದಾಗ, ಕ್ರಾಬಿ ಕಡೆ ಬಂದಾಗ ಟ್ರೈ ಮಾಡಿ. ಒಂದು ಒಳ್ಳೆ ಬೆಸ್ಟ್ ಡೆಸ್ಟಿನೇಷನ್ ಸ್ಪಾಟ್ ಅಂತಲೇ ಹೇಳ್ಬಿಡ್ತೀನಿ. ಫುಕೆಟ್ಟು ಬ್ಯಾಂಕಾಕ್ ಹೋಯ್ತಿರೋ ಇಲ್ವೋ, ಕ್ರಾಬಿಗೆ ಬನ್ನಿ. ಚಿಕ್ಕ ಊರು, ಬೆಟ್ಟ ಗುಡ್ಡಗಳ ನಡುವೆ ಇರುವಂಥ ಒಂದು ಊರು, ಸಮುದ್ರಗಳ ನಡುವೆ ಇರುವಂಥ ಒಂದು ಊರು. ನೀವು ಟ್ರಾವೆಲ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲ ಫುಲ್ ಆ್ಯಂಡ್ ಫುಲ್ ಸಮುದ್ರ ನೋಡೋಕ್ಕೆ, ಅದು ವೈಟ್ ಸ್ಯಾಂಡ್ ಸಮುದ್ರ ನೋಡೋಕ್ಕಂತೂ ಅದ್ಭುತವಾಗಿರುತ್ತೆ ಜಾಗನೇ. ನೈಟ್ ಟೈಮ್ ವಾಕಿಂಗ್ ಮಾಡೋಕ್ಕೆ ಬೆಸ್ಟ್ ಜಾಗ ಅಂತ ಹೇಳ್ಬೋದು. ಬನ್ನಿ, ಒಂದು ಚಿಕ್ಕ ಶಾರ್ಟ್ ಟ್ರಿಪ್ ಆಗಿ ವಿಸಿಟ್ ಮಾಡೋಕ್ಕೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಒಂದು ಬೆಸ್ಟ್ ಸ್ಪಾಟು. ನಾನಿನ್ನ ಟ್ರೈ ಮಾಡಿಬಿಟ್ಟು ಹೊರಡ್ತೀನಿ. Madras Cafe near the Krabi. Okay, ಹೊರಡ್ತೀನಿ. ನಾನೀಗ ತಿಂದ್ಬಿಟ್ಟು ರೂಮಿಗೆ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿಬಿಟ್ಟು ಅಲ್ಲಿಂದ ಬಸ್ ಹತ್ಕೊಂಡು next Bangkok, Pattaya as usual plan. ನಿಮಗೆ ನೆಕ್ಸ್ಟ್ ನಾನು ಪಟಾಯಲ್ಲಿ ಸಿಗ್ತೀನಿ. ಬಾಯ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್, ಶೇರ್, ಕಾಮೆಂಟ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada food channel. ಗ್ರೇವ್ ಟಾಟಾ, ಬಾಯ್.